ಕಂದಾಯ ಇಲಾಖೆಯಲ್ಲಿ ಖಾಲಿರತಕ್ಕಂತಹ 1000ಕ್ಕೂ ಅಧಿಕ ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗೆ ನೇರ ನೇಮಕಾತಿ ಮಾಡ್ತೀವಿ ಅಂತೇಳಿ ಒಂದು ಆನ್ಲೈನ್ ಅರ್ಜಿಗಳನ್ನು ಕಾಲ್ ಮಾಡಿದ್ದಾರೆ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಎಲ್ಲ ಮಾಹಿತಿ ಇದರಲ್ಲಿ ಸಿಗುತ್ತೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಫ್ರೆಂಡ್ಸ್. ಸೊ ನೀವು ನೋಡ್ತಾ ಇರುವಂಥದ್ದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರ ಒಂದು ನೇಮಕಾತಿ ಅಧಿಸೂಚನೆ. ಇದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿದೆ. ಹುದ್ದೆ ಯಾವುದು ಅಂತ ನೀವು ಕೇಳಿದ್ದೆ ಆದರೆ ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆ ಇದು. ಎಷ್ಟು ಪೋಸ್ಟ್ ಅಂತ ನೀವು ಕೇಳಿದ್ದೆ ಆದರೆ 1000 ಪೋಸ್ಟ್ಗಳಿದಾವಂತೆ. ಸೊ ಹೇಗೆ ಸೆಲೆಕ್ಷನ್ ಮಾಡ್ತಾರೆ ಅಂತ ಹೇಳಿದ್ದೆ ಆದರೆ ನೇರ ನೇಮಕಾತಿಯನ್ನು ನಾವು ಮಾಡಲಾಗುತ್ತೆ, ಹಾಗಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕಾಲ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವೇತನ ಎಷ್ಟಿರುತ್ತೆ ಅಂತ ನೀವೇನಾದರೂ ಕೇಳಿದ್ದೆ ಆದರೆ ಈ ಗ್ರಾಮಾಡಳಿತ ಅಧಿಕಾರಿ ಇವರ ಒಂದು ಹುದ್ದೆಗೆ 21,400 ಬೇಸಿಕ್ ಪೇ ಇರುತ್ತೆ, 42,000 ಗ್ರಾಸ್ ಇರುತ್ತೆ ಸ್ಯಾಲ್ರಿ. ಮತ್ತು ಇದಕ್ಕೆ ಅಪ್ಲೈ